ನಾನು ಎಲ್ಲರನ್ನೂ ಸ್ವಾಗತಿಸುತ್ತೇನೆ. ಸಂಪರ್ಕದಲ್ಲಿ ವಿಶ್ಲೇಷಣಾತ್ಮಕ ಸೇವೆ GURU.Markets. ನಿಗಮದ ಸಾರಾಂಶ ಡೇಟಾದೊಂದಿಗೆ ಪ್ರಾರಂಭಿಸೋಣ. ಅಗತ್ಯವಿದ್ದರೆ ನೀವು ಅದನ್ನು ವಿರಾಮಗೊಳಿಸಬಹುದು. ನೀವು ನಿಗಮದ ಪ್ರತಿಯೊಂದು ನಿಯತಾಂಕವನ್ನು ಹೆಚ್ಚು ವಿವರವಾಗಿ ನೋಡಬಹುದು. ಈಗ ನಾವು ನಿಮ್ಮೊಂದಿಗೆ ಕಂಪನಿಯ ಮುಖ್ಯ ಮೂಲಭೂತ ಸೂಚಕಗಳನ್ನು ಹೋಲಿಸುತ್ತೇವೆ. Kraft Heinz Co ಟಿಕ್ಕರ್ K H. ಈ ವಿಮರ್ಶೆಯು ಏಪ್ರಿಲ್ ಹದಿನಾಲ್ಕು, ಎರಡು ಸಾವಿರ ಇಪ್ಪತ್ತೈದರ ಡೇಟಾವನ್ನು ಆಧರಿಸಿದೆ. ವರ್ಗೀಕರಣದ ಪ್ರಕಾರ GURU.Markets ಸಂಘಟನೆ Kraft Heinz Co ಉಪವರ್ಗಕ್ಕೆ ಸೇರಿದೆ. ಸೆಮಿ ಫಿನಿಶ್ಡ್ ಫುಡ್ ಮೂವತ್ತೊಂಬತ್ತು ಕಂಪನಿಗಳು ಹೋಲಿಕೆಯಲ್ಲಿ ಭಾಗವಹಿಸುತ್ತವೆ, ಇದು ಬಹಳ ಪ್ರತಿನಿಧಿಸುತ್ತದೆ. ಆದೇಶಗಳ ಪರಿಹಾರಗಳಿಗಾಗಿ ಈ ವಿಡಿಯೋದ ಅಂತ್ಯವನ್ನು ನೋಡಿ. ಪ್ರಶ್ನೆಯಲ್ಲಿರುವ ಕಂಪನಿಯ ಒಟ್ಟಾರೆ ಫಲಿತಾಂಶ ಹತ್ತು ಅಂಕಗಳಲ್ಲಿ ಐದೂವರೆ. ಉಪವರ್ಗದ ಸರಾಸರಿ ಫಲಿತಾಂಶ ಒಂದು ಪಾಯಿಂಟ್ ಎರಡು ಅಂಕಗಳು. ನೀವು ವಿಶಾಲವಾಗಿ ನೋಡಿದರೆ ಒಟ್ಟಾರೆಯಾಗಿ ಇಡೀ ಅಸ್ ಷೇರು ಮಾರುಕಟ್ಟೆಯೊಳಗೆ ಒಟ್ಟಾರೆಯಾಗಿ ಮಾರುಕಟ್ಟೆಯ ಸರಾಸರಿ ಫಲಿತಾಂಶವು ಒಂದು ಪಾಯಿಂಟ್ ಒಂಬತ್ತು ಅಂಕಗಳು ಎಂದು ನೀವು ನೋಡಬಹುದು. ಐದೂವರೆ ಅಂಕಗಳ ವಿರುದ್ಧ the Kraft Heinz Company. ಕಂಪನಿಯ ಷೇರು ಬೆಲೆಯ ಡೈನಾಮಿಕ್ಸ್ ಅನ್ನು ಹೋಲಿಸುವುದು the Kraft Heinz Company ಮತ್ತು ಉಪವರ್ಗದ ಕಂಪನಿಗಳು. ಕಳೆದ ಹನ್ನೆರಡು ತಿಂಗಳುಗಳಲ್ಲಿ ಕಂಪನಿಯ ಷೇರುಗಳನ್ನು ನಾವು ನೋಡುತ್ತೇವೆ. The Kraft Heinz Company minus ಇಪ್ಪತ್ತು ಪಾಯಿಂಟ್ ಮೂರು ಶೇಕಡ ಬದಲಾವಣೆಯನ್ನು ತೋರಿಸಿದೆ. ಉಪವರ್ಗ ಮೂರು ಪಾಯಿಂಟ್ ಮೂರು ಪ್ರತಿಶತಕ್ಕೆ ಬೆಲೆ ಬದಲಾವಣೆಗಳ ವಿರುದ್ಧ. ಇದು ಸ್ಪಷ್ಟವಾಗಿ ಏನನ್ನು ಸೂಚಿಸುವುದಿಲ್ಲ, ಆದರೆ ಈ ಸಂಗತಿಯನ್ನು ಗಮನಿಸುವುದು ಅವಶ್ಯಕ. ಸಂಸ್ಥೆಯ ಮಾರುಕಟ್ಟೆ ಬಂಡವಾಳೀಕರಣ Kraft Heinz Co ಮೂವತ್ತೈದು ಡಾಲರ್ಸ್ ಆರು ಸೆಂಟ್ಸ್ ಬಿಲಿಯನ್ ಆಗಿದೆ ಮತ್ತು ಉಪವರ್ಗದ ಮಾರುಕಟ್ಟೆ ಬಂಡವಾಳೀಕರಣವು ಇನ್ನೂರ ನಲವತ್ತೊಂದು ಡಾಲರ್ಸ್ ಬಿಲಿಯನ್ ಆಗಿದೆ. The Kraft Heinz Company ಹದಿನಾಲ್ಕು ಪಾಯಿಂಟ್ ಐನೂರ ಅರವತ್ಮೂರರಷ್ಟು ಪಾಲನ್ನು ಹೊಂದಿದೆ ಮತ್ತು ಉಪವರ್ಗದ ದೊಡ್ಡ ಕಂಪನಿಗಳಲ್ಲಿ ಒಂದಾಗಿದೆ. ಕಂಪನಿಯ ಬ್ಯಾಲೆನ್ಸ್ ಶೀಟ್ ಬಂಡವಾಳೀಕರಣವು ನಲವತ್ತೊಂಬತ್ತು ಡಾಲರ್ಸ್ ಹದಿಮೂರು ಸೆಂಟ್ಸ್ ಬಿಲಿಯನ್ ಆಗಿದೆ ಮತ್ತು ಉಪವರ್ಗದ ಬ್ಯಾಲೆನ್ಸ್ ಶೀಟ್ ಬಂಡವಾಳೀಕರಣವು ಒಂದು ಹಂಡ್ರೆಡ್ ಇಪ್ಪತ್ತೊಂದು ಡಾಲರ್ಸ್ ಬಿಲಿಯನ್ ಆಗಿದೆ. Kraft Heinz Co ನಲವತ್ತು ಪಾಯಿಂಟ್ ಅರವತ್ಮೂರರಷ್ಟು ಪಾಲನ್ನು ಹೊಂದಿದೆ. ವಿನಿಮಯ ಮತ್ತು ಪುಸ್ತಕ ಮೌಲ್ಯದಿಂದ ಆಕ್ರಮಿಸಿಕೊಂಡಿರುವ ಷೇರುಗಳ ಹೋಲಿಕೆಯನ್ನು ಮಾಡಿದ ನಂತರ ನಾವು ಈ ಕೆಳಗಿನವುಗಳನ್ನು ನೋಡುತ್ತೇವೆ. ಪಾಲು Kraft Heinz Co ಉಪವರ್ಗದಲ್ಲಿ ಮಾರುಕಟ್ಟೆ ಮೌಲ್ಯ ಮೌಲ್ಯಮಾಪನದ ಸಂದರ್ಭದಲ್ಲಿ ಹದಿನಾಲ್ಕು ಪಾಯಿಂಟ್ ಐನೂರ ಅರವತ್ಮೂರು ಶೇಕಡ.
ಬ್ಯಾಲೆನ್ಸ್ ಶೀಟ್ ಕ್ಯಾಪಿಟಲೈಸೇಷನ್ ನಲವತ್ತು ಪಾಯಿಂಟ್ ಅರವತ್ಮೂರು ಶೇಕಡ. ಇದು ವಿನಿಮಯ ಮೌಲ್ಯದ ಪಾಲಿಗಿಂತ ಒಂದು ಹಂಡ್ರೆಡ್ ಎಪ್ಪತ್ತೊಂಬತ್ತು ಪ್ರತಿಶತ ಹೆಚ್ಚು. ಉಪವರ್ಗದಲ್ಲಿ ಕಂಪನಿಯ ಮಾರುಕಟ್ಟೆ ಮತ್ತು ಸಮತೋಲನ ಬಂಡವಾಳೀಕರಣದ ಮೌಲ್ಯಮಾಪನ ಒಳ್ಳೆಯದು ಒಂದು ಪಾಯಿಂಟ್. ಕಂಪನಿಯ ಹಣಕಾಸಿನ ಹೊಣೆಗಾರಿಕೆಗಳು ಇಪ್ಪತ್ತು ಡಾಲರ್ಸ್ ಅರವತ್ನಾಲ್ಕು ಸೆಂಟ್ಸ್ ನಾಲ್ಕು ಶತಕೋಟಿ ಮೊತ್ತವಾಗಿದೆ. ಪುಸ್ತಕದ ಮೌಲ್ಯದ ಸಾಲವು ಕಂಪನಿಯ ಈಕ್ವಿಟಿಯ ನಲವತ್ತೆರಡು ಪ್ರತಿಶತವನ್ನು ಪ್ರತಿನಿಧಿಸುತ್ತದೆ. ಕಂಪನಿಯ ಹಣಕಾಸಿನ ಜವಾಬ್ದಾರಿಗಳಿಗೆ ಸ್ಕೋರ್ ಒಳ್ಳೆಯದು ಒಂದು ಪಾಯಿಂಟ್. ಕಂಪನಿಯ ಮಾರುಕಟ್ಟೆ ಬೆಲೆ ಮತ್ತು ಗಳಿಕೆಯ ಅನುಪಾತವು ಹನ್ನೆರಡು ಪಾಯಿಂಟ್ ಎಂಟು ಆಗಿದೆ. ಉಪವರ್ಗದಲ್ಲಿ ಸರಾಸರಿ ಹತ್ತೊಂಬತ್ತು ಪಾಯಿಂಟ್ ಆರು ಮತ್ತು ಇದು ಉಪವರ್ಗದಲ್ಲಿನ ಸರಾಸರಿಗಿಂತ ಮೂವತ್ತೈದು ಪ್ರತಿಶತ ಕಡಿಮೆಯಾಗಿದೆ. ಉಪವರ್ಗದ ಸಂಸ್ಥೆಗಳಿಗೆ ಹೋಲಿಸಿದರೆ ಕಂಪನಿಯ ಷೇರು ಮಾರುಕಟ್ಟೆ ಮೌಲ್ಯವನ್ನು ಅದರ ಲಾಭಕ್ಕೆ ಮೌಲ್ಯಮಾಪನ ಮಾಡುವುದು ಒಳ್ಳೆಯದು ಒಂದು ಪಾಯಿಂಟ್. ಕಳೆದ ಹನ್ನೆರಡು ತಿಂಗಳ ಲಾಭ ಎರಡು ಡಾಲರ್ಸ್ ಏಳ್ನೂರ ನಲವತ್ತೈದು ಮಿಲಿಯನ್. ಮುಂಬರುವ ಹನ್ನೆರಡು ತಿಂಗಳುಗಳ ಮುಂಗಡ ಗಳಿಕೆಯು ತಾತ್ಕಾಲಿಕವಾಗಿ ಮೂರು ಡಾಲರ್ಸ್ ಇನ್ನೂರ ನಲವತ್ತೊಂದು ಮಿಲಿಯನ್ ಆಗುವ ನಿರೀಕ್ಷೆಯಿದೆ. ಇದು ಪ್ರಸ್ತುತ ಅಂಕಿ-ಅಂಶಕ್ಕಿಂತ ಹದಿನೆಂಟು ಪಾಯಿಂಟ್ ಒಂದು ಶೇಕಡ ಹೆಚ್ಚು. ಉಪವರ್ಗದ ಕಂಪನಿಗಳಿಗೆ ಹೋಲಿಸಿದರೆ ಭವಿಷ್ಯದ ಲಾಭದ ಮೌಲ್ಯಮಾಪನ ಒಳ್ಳೆಯದು ಶೂನ್ಯ ಪಾಯಿಂಟ್ ಐದು ಅಂಕಗಳು. ಆದಾಯದ ಸಮತೋಲನಕ್ಕೆ ಕಂಪನಿಯ ಮೌಲ್ಯವು ಒಂದು ಪಾಯಿಂಟ್ ನಾಲ್ಕು ಆಗಿದೆ. ಉಪವರ್ಗಕ್ಕೆ ಸರಾಸರಿ ಒಂದು ಪಾಯಿಂಟ್ ನಾಲ್ಕು ಮತ್ತು ಇದು ಉಪವರ್ಗಕ್ಕಿಂತ ಶೂನ್ಯ ಪ್ರತಿಶತ ಹೆಚ್ಚಾಗಿದೆ. ಉಪವರ್ಗದಲ್ಲಿನ ಕಂಪನಿಗಳ ಸೂಚಕಗಳಿಗೆ ಹೋಲಿಸಿದರೆ ಕಂಪನಿಯ ಮಾರುಕಟ್ಟೆ ಮೌಲ್ಯದ ಸೂಚಕಗಳನ್ನು ಅದರ ಆದಾಯಕ್ಕೆ ಮೌಲ್ಯಮಾಪನ ಮಾಡುವುದು ಸಹನೀಯ ಶೂನ್ಯ ಅಂಕಗಳು. ಕಳೆದ ಹನ್ನೆರಡು ತಿಂಗಳ ಆದಾಯ ಇಪ್ಪತ್ತೈದು ಸಾವಿರ ಎಂಟುನೂರ ಅರವತ್ತು ಡಾಲರ್ಸ್ ಮಿಲಿಯನ್. ಮುಂದಿನ ಹನ್ನೆರಡು ತಿಂಗಳಿಗೆ ಯೋಜಿತ ಆದಾಯ ಮೂವತ್ತು ಸಾವಿರ ಐನೂರ ಮೂವತ್ತು ಡಾಲರ್ಸ್ ಮಿಲಿಯನ್ ಎಂದು ನಿರೀಕ್ಷಿಸಲಾಗಿದೆ. ಪ್ರಸ್ತುತಕ್ಕಿಂತ ಹದಿನೆಂಟು ರಷ್ಟು ಹೆಚ್ಚು. ಉಪವರ್ಗದಲ್ಲಿನ ಕಂಪನಿಗಳ ಸೂಚಕಗಳಿಗೆ ಹೋಲಿಸಿದರೆ ಭವಿಷ್ಯದ ಮಾರಾಟದ ಸೂಚಕಗಳ ಮೌಲ್ಯಮಾಪನ ಒಳ್ಳೆಯದು ಶೂನ್ಯ ಪಾಯಿಂಟ್ ಐದು ಅಂಕಗಳು. ಮಾರಾಟದ ಅಂಚು ಹತ್ತು ಪಾಯಿಂಟ್ ಆರು ಶೇಕಡ, ಉಪವರ್ಗದಲ್ಲಿ ಸರಾಸರಿ ಆರು ಪಾಯಿಂಟ್ ಒಂಬತ್ತು ಶೇಕಡ. ಉಪವರ್ಗದ ಸರಾಸರಿ ಮತ್ತು ಕಂಪನಿಯ ಕಾರ್ಯಕ್ಷಮತೆಯ ನಡುವಿನ ವ್ಯತ್ಯಾಸವು ಮೂರು ಪಾಯಿಂಟ್ ಏಳು ಶೇಕಡ. ಉಪವರ್ಗದಲ್ಲಿನ ಸೂಚಕಗಳೊಂದಿಗೆ ಹೋಲಿಸಿದರೆ ಮಾರಾಟದ ಅಂಚುಗಳ ಮೌಲ್ಯಮಾಪನ ಒಳ್ಳೆಯದು ಶೂನ್ಯ ಪಾಯಿಂಟ್ ಐದು ಅಂಕಗಳು. ಉಪವರ್ಗದ ಮೂಲಕ ಸಿಬ್ಬಂದಿ ಸಂಖ್ಯೆಯಿಂದ ಕಂಪನಿಯ ಪಾಲು ಎಂಟು ಪಾಯಿಂಟ್ ಹದಿನೆಂಟು ಆರು ಪ್ರತಿಶತ.
ಇದು ಮಾರುಕಟ್ಟೆ ಬಂಡವಾಳೀಕರಣದ ಪಾಲುಗಿಂತ ಎಪ್ಪತ್ತೆಂಟು ಪ್ರತಿಶತ ಕಡಿಮೆಯಾಗಿದೆ ಮತ್ತು ಇದು ಕಂಪನಿಯ ಪ್ರಸ್ತುತ ಮಾರುಕಟ್ಟೆ ಬೆಲೆಯ ಅಸಮತೋಲನವನ್ನು ಪ್ರತಿಬಿಂಬಿಸುತ್ತದೆ. Kraft Heinz Co ಬಹುಶಃ ಮರುಮೌಲ್ಯಮಾಪನದ ಕಡೆಗೆ. ಪ್ರತಿ ಕಂಪನಿಯ ಉದ್ಯೋಗಿಗೆ ಮಾರುಕಟ್ಟೆ ಬಂಡವಾಳದ ಮೊತ್ತ ಒಂಬೈನೂರ ಎಪ್ಪತ್ನಾಲ್ಕು ಡಾಲರ್ಸ್ ಸಾವಿರ ಮತ್ತು ಉಪವರ್ಗದಲ್ಲಿ ಐನೂರ ನಲವತ್ತೇಳು ಸಾವಿರ ಡಾಲರ್ಗಳಿವೆ. ಉಪವರ್ಗದ ಸರಾಸರಿ ಮತ್ತು ಸಂಸ್ಥೆಯ ಕಾರ್ಯಕ್ಷಮತೆಯ ನಡುವಿನ ವ್ಯತ್ಯಾಸವು ಎಪ್ಪತ್ತೆಂಟು ಪಾಯಿಂಟ್ ಒಂದು ಶೇಕಡ. ಉಪವರ್ಗದಲ್ಲಿನ ಸೂಚಕಗಳಿಗೆ ಹೋಲಿಸಿದರೆ ಪ್ರತಿ ಉದ್ಯೋಗಿಗೆ ಕಂಪನಿಯ ಮಾರುಕಟ್ಟೆ ಬಂಡವಾಳದ ಪರಿಮಾಣದ ಮೌಲ್ಯಮಾಪನ ಸಹನೀಯ ಶೂನ್ಯ ಅಂಕಗಳು. ಕಂಪನಿಯ ವೈಯಕ್ತಿಕ ಉದ್ಯೋಗಿಗೆ ಲಾಭದ ಪ್ರಮಾಣ ಎಪ್ಪತ್ತಾರು ಪಾಯಿಂಟ್ ಎರಡು ಸಾವಿರ ಡಾಲರ್. ಉಪವರ್ಗದ ಮೂಲಕ ಸರಾಸರಿ ಇಪ್ಪತ್ತೇಳು ಡಾಲರ್ಸ್ ಒಂಬತ್ತು ಸಾವಿರ ಮತ್ತು ಉಪವರ್ಗದ ಸರಾಸರಿ ಮತ್ತು ಕಂಪನಿಯ ಕಾರ್ಯಕ್ಷಮತೆಯ ನಡುವಿನ ವ್ಯತ್ಯಾಸವು ಒಂದು ಹಂಡ್ರೆಡ್ ಎಪ್ಪತ್ಮೂರು ಪ್ರತಿಶತ. ಉಪವರ್ಗದಲ್ಲಿನ ಸೂಚಕಗಳಿಗೆ ಹೋಲಿಸಿದರೆ ವೈಯಕ್ತಿಕ ಉದ್ಯೋಗಿಗೆ ಲಾಭದ ಮೌಲ್ಯಮಾಪನ ಒಳ್ಳೆಯದು ಶೂನ್ಯ ಪಾಯಿಂಟ್ ಐದು ಅಂಕಗಳು. ಪ್ರತಿ ಕಂಪನಿಯ ಉದ್ಯೋಗಿಗೆ ಮಾರಾಟದ ಪಾಲು ಏಳ್ನೂರ ಹದಿನೆಂಟು ಡಾಲರ್ಸ್ ಸಾವಿರ. ಉಪವರ್ಗದ ಮೂಲಕ ನಾನ್ನೂರ ಐದು ಸಾವಿರ ಡಾಲರ್. ಉಪವರ್ಗದ ಸರಾಸರಿ ಮತ್ತು ಕಂಪನಿಯ ಕಾರ್ಯಕ್ಷಮತೆಯ ನಡುವಿನ ವ್ಯತ್ಯಾಸವು ಎಪ್ಪತ್ತೇಳು ಪ್ರತಿಶತ. ಉಪವರ್ಗದಲ್ಲಿನ ಸೂಚಕಗಳಿಗೆ ಹೋಲಿಸಿದರೆ ಕಂಪನಿಯ ವೈಯಕ್ತಿಕ ಉದ್ಯೋಗಿಗೆ ಆದಾಯದ ಅಂದಾಜು ಒಳ್ಳೆಯದು ಶೂನ್ಯ ಪಾಯಿಂಟ್ ಐದು ಅಂಕಗಳು. ಷೇರುಗಳು ಮೂರುವರೆ ಪ್ರತಿಶತದಷ್ಟು ಚಿಕ್ಕದಾಗಿದೆ, ಉಪವರ್ಗದ ಸರಾಸರಿ ನಾಲ್ಕು ಪಾಯಿಂಟ್ ಒಂಬತ್ತು ಪ್ರತಿಶತದೊಂದಿಗೆ. ಇದು ಸಂಭವನೀಯ ಸಣ್ಣ ಸ್ಕ್ವೀಸ್ನ ಸೂಚಕವಾಗಿದೆ. ಸೂಚಕ RSI ಹದಿನಾಲ್ಕು ಕಂಪನಿಗೆ ನಲವತ್ತೇಳು ಶೇಕಡ ಮಟ್ಟವನ್ನು ತೋರಿಸುತ್ತದೆ. Kraft Heinz Co. ಉಪವರ್ಗದಲ್ಲಿ ಈ ಮಟ್ಟವು ಐವತ್ತು ಪ್ರತಿಶತ. ಸಂಭಾವ್ಯವಾಗಿ ಉಪವರ್ಗದ ಭದ್ರತೆಗಳು ಸರಿಸುಮಾರು ಷೇರುಗಳಂತೆಯೇ ಮೌಲ್ಯಯುತವಾಗಿವೆ. The Kraft Heinz Company. ಕಂಪನಿಯ ನಿಜವಾದ ಷೇರು ಬೆಲೆ ಸುಮಾರು ಇಪ್ಪತ್ತೊಂಬತ್ತು ಡಾಲರ್ಸ್ ಮೂವತ್ತೆರಡು ಸೆಂಟ್ಸ್ ಆಗಿದೆ. ಕಂಪನಿಯ ಷೇರುಗಳ ಒಮ್ಮತದ ಬೆಲೆ ಗುರಿಯು ಸುಮಾರು ಮೂವತ್ತು ಡಾಲರ್ಸ್ ಇಪ್ಪತ್ತೈದು ಸೆಂಟ್ಸ್ ಆಗಿದೆ. ನಿಜವಾದ ಅಂದಾಜು ಮತ್ತು ಒಮ್ಮತದ ಮುನ್ಸೂಚನೆಯ ಡೈನಾಮಿಕ್ಸ್ ಸರಿಸುಮಾರು ಮೂರು ಪ್ರತಿಶತ. ಆರ್ಡರ್ ಟೇಬಲ್ ಅನ್ನು ನೋಡೋಣ, ಅದು ನಿಮಗೆ ಲಭ್ಯವಿದೆ, ಅದರ ಲಿಂಕ್ ಪಿನ್ ಮಾಡಿದ ಕಾಮೆಂಟ್ನಲ್ಲಿದೆ. ಆದೇಶ ಕೋಷ್ಟಕವು ಉಲ್ಲೇಖಿತ ಮೌಲ್ಯಮಾಪನ ವ್ಯವಸ್ಥೆಯನ್ನು ಬಳಸಿಕೊಂಡು ನಿರ್ದಿಷ್ಟ ಋತುವಿನಲ್ಲಿ ಸಾರ್ವಜನಿಕವಾಗಿ ಮಾಡಿದ ಎಲ್ಲಾ ನಿರ್ಧಾರಗಳನ್ನು ಒಳಗೊಂಡಿದೆ. GURU.Markets. ಆರ್ಡರ್ ಟೇಬಲ್ಗೆ ಪ್ರವೇಶ ಉಚಿತ ಮತ್ತು ಉಚಿತ, ಪಿನ್ ಮಾಡಿದ ಕಾಮೆಂಟ್ನಲ್ಲಿ ಲಿಂಕ್.
ವಿಶ್ಲೇಷಣೆಯ ಆಧಾರದ ಮೇಲೆ Kraft Heinz Co ಮಾಹಿತಿ ಮತ್ತು ಉಲ್ಲೇಖ ವ್ಯವಸ್ಥೆ GURU.Markets ಒಂದು ನಿರ್ಧಾರವನ್ನು ಮಾಡಲಾಗಿದೆ. ಪ್ರತಿ ಷೇರಿಗೆ ಇಪ್ಪತ್ತೊಂಬತ್ತು ಡಾಲರ್ಸ್ ಮೂವತ್ಮೂರು ಸೆಂಟ್ಸ್ ದರದಲ್ಲಿ ಖರೀದಿ ಒಪ್ಪಂದವನ್ನು ತೆರೆಯಿರಿ. ಕಂಪನಿಯು ತುಲನಾತ್ಮಕವಾಗಿ ಹೆಚ್ಚಿನ ಮೌಲ್ಯಮಾಪನವನ್ನು ಹೊಂದಿದೆ ಎಂಬ ಕಾರಣದಿಂದಾಗಿ ಒಪ್ಪಂದವನ್ನು ತೆರೆಯಲಾಯಿತು. ಸಂಸ್ಥೆಯನ್ನು ಮೌಲ್ಯಮಾಪನ ಮಾದರಿಯ ಆಧಾರದ ಮೇಲೆ ಮೌಲ್ಯಮಾಪನ ಮಾಡಲಾಗಿದೆ. ಅಕಿಮ್ ಸೂಚ್ಯಂಕ ಲಾಭವನ್ನು ಮೂವತ್ತೊಂದು ಪಾಯಿಂಟ್ ಹದಿನಾರು ಕ್ಕೆ ನಿಗದಿಪಡಿಸಲಾಗಿದೆ. ಸ್ಟಾಪ್ ನಷ್ಟವನ್ನು ಇಪ್ಪತ್ತೇಳುವರೆ ಕ್ಕೆ ನಿಗದಿಪಡಿಸಲಾಗಿದೆ. ಲಾಭ ಅಥವಾ ಸ್ಟಾಪ್ ನಷ್ಟದಿಂದ ಆದೇಶವನ್ನು ಮುಚ್ಚದಿದ್ದಲ್ಲಿ ನಂತರ ಮೇ ಹದಿನಾಲ್ಕು, ಎರಡು ಸಾವಿರ ಇಪ್ಪತ್ತೈದು ರಂದು ವ್ಯಾಪಾರದ ಅವಧಿಯ ಫಲಿತಾಂಶಗಳ ಆಧಾರದ ಮೇಲೆ ಆದೇಶವನ್ನು ಸ್ವಯಂಚಾಲಿತವಾಗಿ ಮುಚ್ಚಲಾಗುತ್ತದೆ ಅಥವಾ ನಿಗದಿತ ದಿನಾಂಕದ ಮೊದಲು ಕೊನೆಯ ಕೆಲಸದ ದಿನದಂದು. ಟಿಕ್ಕರ್ ಸ್ಟಕ್ ಓ ಸಮತೋಲನ ಮಾರಾಟ ಆದೇಶವಾಗಿದೆ. ಬ್ಯಾಲೆನ್ಸಿಂಗ್ ವಹಿವಾಟಿನ ವಿಡಿಯೋವನ್ನು ಈ ಚಾನೆಲ್ನಲ್ಲಿ ಈಗಾಗಲೇ ಪ್ರಕಟಿಸಲಾಗಿದೆ ಅಥವಾ ಪ್ರಕಟಿಸಲಾಗಿದೆ. ಯಾವುದೇ ಆದೇಶಗಳನ್ನು ಮುಚ್ಚುವ ಸಂದರ್ಭದಲ್ಲಿ ಮುಖ್ಯ ಅಥವಾ ಸಮತೋಲನ ಮತ್ತೊಂದು ಆದೇಶವನ್ನು ಪ್ರಸ್ತುತ ಮಟ್ಟದಲ್ಲಿ ಮುಚ್ಚಲಾಗಿದೆ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಮತ್ತು ಮಾಹಿತಿ ವ್ಯವಸ್ಥೆಯನ್ನು ಬಳಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. GURU.Markets.